ಕುಡಿಯುವ ನೀರಿಗಾಗಿ ಗದ್ದಲ, ಸಭೆಗೆ ಗೈರು ಹಾಜರಾದ ಸದಸ್ಯರ ಹಾಗೂ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಮುಂಡ್ಕೂರು ಗ್ರಾಮ ಪಂಚಾಯತ್ 2024-25ರ ಸಾಲಿನ ದ್ವಿತೀಯ ಹಂತದ ಗ್ರಾಮ ಸಭೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ದೇವಪ್ಪ ಸಬಲಿಗರ ಅಧ್ಯಕ್ಷತೆಯಲ್ಲಿ ಅಟಲ್ ಬಿಹಾರಿ ಸಭಾಂಗಣದಲ್ಲಿ ನಡೆಯಿತು. ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಪಂಚಾಯತ್ 18 ಸದಸ್ಯರ ಪೈಕಿ 8 ಮಂದಿ ಗೈರು ಹಾಜರಾದ ಬಗ್ಗೆ ಡೆನ್ಸಿಲಾ ಹಾಗೂ ಅಶೋಕ್ ಶೆಟ್ಟಿ ಗ್ರಾಮಸ್ಥರ ಪರವಾಗಿ ಪಂಚಾಯತ್ ಆಡಳಿತವನ್ನು ತರಾಟೆಗೆ ತೆಗೆದುಕೊಂಡರು. ಮಗಲ್ತಿ ಪದವು ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಚಂದ್ರಕಲಾ ಮಾತನಾಡಿದಾಗ ಅಧ್ಯಕ್ಷರು ನೀವು ಅಲ್ಲಿ ಯಾಕೆ ಮನೆ ಕಟ್ಟಿದ್ದು ಎಂಬ ಮಾತನ್ನು ಹೇಳಿದಾಗ ಚಂದ್ರಕಲಾ ಅವರು ಬಡವರಿಗೆ ಸರ್ಕಾರ ಕೊಟ್ಟ ನಿವೇಶನ, ಆದ್ದರಿಂದ ನಾವು ಅಲ್ಲಿ ಮನೆ ಕಟ್ಟಿದ್ದೇವೆ, ನಮಗೆ ನೀರಿನ ಸಮಸ್ಯೆ ಇದೆ, ಅದನ್ನು ನೀವು ಪರಿಹರಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ನೀರು ಕೊಡ್ಪೇರು, ನೀರು ಕೊಡ್ಪೇರು, ಯಾಕೆ ನೀರು ಕೊಡ್ಪುಜಾರ.
ಹಲೋ.
ವಾರ ಎಲ್ಲ ನಮ್ಗೆ ಮಂಜ ನೀರು ನಮಗೆ ಒಂದು 10 5 ಗಂಟೆಯಿಂದ ಒಂದು 10 ಗಂಟೆ ತನಕ ನೀರು ಬಿಡ್ಬೋದಲ್ಲ, ಅದು ಸಹ ಬರುದಿಲ್ಲ.